ಇನ್ನೇನು ಕಾಂಗ್ರೆಸ್ನವರು ಬ್ರೇಕ್ಫಾಸ್ಟ್ ಮಾಡಿದ್ದೇ ಮಾಡೋದು, ನನ್ನ ಚೇರ್ ಭದ್ರವಾಗಿದೆ ಎಂದು ಹೇಳುತ್ತಾರೆ. ಸರ್ಕಾರದಲ್ಲಿ ಗುಂಪುಗಾರಿಕೆ ನಿಂತಿಲ್ಲ ಎಂದು ವಿಧಾನ ಪರಿಷತ್ತಿನ ವಿಪಕ್ಷ ನಾಯಕ ಚಲವಾದಿ ನಾರಾಯಣಸ್ವಾಮಿ ವಾಗ್ದಾಳಿ ನಡೆಸಿದರು.
ಡಿನ್ನರು ಬ್ರೇಕ್ಫಾಸ್ಟ್ ಮಾಡಿದ್ದು ಮಾಡಿದ್ದೆ, ಹಿಂದ್ಲಿಂದ ಮಾಡೋದು ಮಾಡೋದೆ, ಯಾವುದೇ ತೊಂದರೆ ಇಲ್ಲ, ನನ್ನ ಚೇರ್ ಭದ್ರವಾಗಿದ್ದಾರೆ ಅಂತ ಹೇಳ್ತಾರೆ. ಆ ಕಡೆಯಿಂದ ಎರಡು ಗುಂಪುಗಳ ಹೋರಾಟ ಮಾತ್ರ ನಿಂತೇ ಇಲ್ಲ. ಇವರ ಈ ಕಾದಾಟ ಹೋರಾಟದಲ್ಲಿ ಜನರ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ಯಾವುದೇ ಸಮಸ್ಯೆಗಳಿಗೆ ಪರಿಹಾರ ಸಿಗ್ತಾ ಇಲ್ಲ. ಇದನ್ನು ನಾವು ಇಷ್ಟು ಬಡ್ಕೊಂಡ್ರೂ ಕೂಡ ಅವರಿಗೆ ಅರ್ಥ ಆಗ್ತಾ ಇಲ್ಲ. ಇವತ್ತು ಜನ್ಜಿ ಮಾತು ಮಾತಾಡಿದ್ರು, ಅದೇ ಜನ್ಜಿ ಯುವಕರು ಇಡೀ ರಾಜ್ಯದಲ್ಲಿ ಹೋರಾಟಕ್ಕಿಳಿದಿದ್ದಾರೆ. ಹೆಚ್ಚು ಕಡಿಮೆ ಮೂರು ಲಕ್ಷ ಹುದ್ದೆಗಳು ಖಾಲಿ ಬಿದ್ದಿವೆ. ತುಂಬಲಿಕ್ಕೆ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ. ಮಾತು ಮಾತ್ರ ಬಹಳ ಮಾತಾಡ್ತಾರೆ, ನಾವು ಹಾಗೆ ಮಾಡ್ತೇವೆ ಹೀಗೆ ಮಾಡ್ತೇವೆ, ಮಾಡಿದ್ದು ಮಾತ್ರ ಒಂದು ಇಲ್ಲ. ಏನಾದ್ರೂ ಕೇಳಿದ್ರೆ ಇನ್ನೂ ಎರಡೂವರೆ ವರ್ಷ ಇದೆಯಂತೆ. ಈ ರೀತಿ ಒಂದು ಕೆಟ್ಟ ಸರ್ಕಾರವನ್ನ ಜನ ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಪರಿಸ್ಥಿತಿ ಇವತ್ತು ಉದ್ಭವ ಆಗಿದೆ.
ಆಡಳಿತಾತ್ಮಕ ಪರಿಣಾಮ ಬೀರಲ್ವ ಸರ್ ಇದು ಪವರ್ ಶೇರಿಂಗ್ ಜಟಾಪಟಿ?
ನೋಡಿ, ಇವರ
ನೀವು ಕೂಡ ಯಾಕೆ ಹಿಂದೆ ಹಿಂದೆ ಸರಿದ್ರೆ ಅವಿಶ್ವಾಸ ನಿಲುವಳಿಯಿಂದ?
ಇಲ್ಲ, ಇವರ ಕಾದಾಟ ನಮಗೆ ಅವಶ್ಯಕತೆ ಇಲ್ಲ, ಜನರಿಗೂ ಅವಶ್ಯಕತೆ ಇಲ್ಲ. ನೀವು ಅಧಿಕಾರ ಹಂಚಿಕೆ ಮಾಡ್ತೀರಾ, ನೀವೇ ಇಟ್ಕೊಳ್ತೀರಾ, ಇದು ನಮ್ಮ ಪ್ರಶ್ನೆ ಅಲ್ಲ. ಆದ್ರೆ ನಿಮ್ಮ ಈ ಗುದ್ದಾಟದಲ್ಲಿ ಜನ ಕಂಗಾಲಾಗಿದ್ದಾರೆ, ಅಭಿವೃದ್ಧಿ ಕುಂಠಿತ ಆಗಿದೆ. ಅಭಿವೃದ್ಧಿ ಅನ್ನೋದು ಇವತ್ತು ಅಭಿವೃದ್ಧಿನೇ ಕಂಡಿಲ್ಲ ಈ ರಾಜ್ಯ, ಇಂಥ ಪರಿಸ್ಥಿತಿ ಇದೆ. ಇದರಿಂದ ಇವತ್ತು ಈ ಉತ್ತರ ಕರ್ನಾಟಕ ಭಾಗದಲ್ಲೂ ಕೂಡ ಅನೇಕ ಸಮಸ್ಯೆಗಳಿವೆ. ರೈತರ ಸಮಸ್ಯೆಗಳು, ದಲಿತರ ಸಮಸ್ಯೆಗಳು, ಒಳ ಮೀಸಲಾತಿಯನ್ನು ತೋರಿಸ್ಕೊಂಡೆ ಇವತ್ತು ಹುದ್ದೆಗಳನ್ನು ತುಂಬೋದನ್ನ ನಿಲ್ಲಿಸಿ ಅದರ ನೆಪ ಹೊಟ್ಟಿ ಇವತ್ತು ಮಾಡ್ತಾ ಇದ್ದೀರಿ. ಈ ಎಲ್ಲ ಅದಕ್ಕೆ ಉತ್ತರ ಕೊಡಲಾರ್ದೆ ಈಗ ಸರ್ಕಾರ ಪರಿತಪಿಸ್ತಾ ಇದೆ. ಯಾವುದೇ ಪ್ರಶ್ನೆ ಕೇಳಿದ್ರು ಆರಿಕೆ ಉತ್ತರವನ್ನ ಕೊಡ್ತಾ ಇದ್ದಾರೆ.
ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಾಂಗ್ರೆಸ್ ಸರ್ಕಾರದ ಗುಂಪುಗಾರಿಕೆಯಿಂದ ಜನರ ಸಮಸ್ಯೆಗಳು ಹೆಚ್ಚಾಗುತ್ತಿವೆ. ಯಾವುದೇ ಉತ್ತರ ಸಿಗುತ್ತಿಲ್ಲ. ಬಿಜೆಪಿಯವರು ಎಷ್ಟು ಬಡಿದುಕೊಂಡರೂ ಸರ್ಕಾರಕ್ಕೆ ಅರ್ಥವಾಗುತ್ತಿಲ್ಲ ಎಂದು ಕಿಡಿಕಾರಿದರು. ರಾಜ್ಯದಲ್ಲಿ ಮೂರು ಲಕ್ಷ ಹುದ್ದೆಗಳು ಖಾಲಿ ಬಿದ್ದಿವೆ. ಆ ಹುದ್ದೆಗಳ ಭರ್ತಿ ಮಾಡಲು ಸರ್ಕಾರಕ್ಕೆ ಮನಸ್ಸಿಲ್ಲ.
ಮಾತು ಮಾತ್ರ ಭಾರಿ ಮಾತನಾಡುತ್ತಾರೆ. ಆಡಿದ ಮಾತು ಒಂದು ಇಲ್ಲ ಎಂದು ಹರಿಹಾಯ್ದರು. ಕಾಂಗ್ರೆಸ್ ಸರ್ಕಾರ ಕೆಟ್ಟ ರೀತಿ ನಡೆದುಕೊಳ್ಳುತ್ತಿದೆ. ಇವರ ಕಾದಾಟ ಜನರಿಗೆ ನಮಗೆ ಬೇಕಾಗಿಲ್ಲ. ಸರ್ಕಾರದ ಗುದ್ದಾಟದಲ್ಲಿ ಜನರು ಕಂಗಾಲಾಗಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದೆ. ಉತ್ತರ ಕರ್ನಾಟಕದ ಭಾಗದಲ್ಲಿ ಅನೇಕ ಸಮಸ್ಯೆಗಳಿಗೆ ಒಳ ಮೀಸಲಾತಿ ಹೆಸರಿನಲ್ಲಿ ಹುದ್ದೆಗಳನ್ನು ಭರ್ತಿ ಮಾಡದೆ ಸರ್ಕಾರ ಪರಿತಪಿಸುತ್ತಿದೆ ಎಂದು ಹರಿಹಾಯ್ದರು. Sankalp Shinde, K M M Kannada news, Belagavi.